ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? skanda creatorsಗೆ ಸ್ವಾಗತ. ನಾನಿವತ್ತು ಆರೋಗ್ಯದ ಕಣಜ ಅಂತಲೇ ಹೇಳ್ಬೋದು, ಒಂದು ಅದ್ಭುತವಾದ ಸೊಪ್ಪಿನ ಪಲ್ಯನ ಮಾಡಿ ತೋರಿಸಿದ್ದೀನಿ ನೋಡಿ. ಇದು ಯಾವ ಸೊಪ್ಪು ಅಂತ ಗೊತ್ತಾಗ್ತಿಲ್ಲ ಅಲ್ವಾ? ಹೌದು, ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಅಂದರೆ ಎಲ್ರಿಗೂ ಗೊತ್ತು. ಪ್ರತಿದಿನ ನುಗ್ಗೆ ಸೊಪ್ಪನ್ನ ಸೇವನೆ ಮಾಡಿ, ಅದ್ರ ಫಲ ನಿಮಗೆ ಗೊತ್ತಾಗುತ್ತೆ. ನೋಡಿ, ನುಗ್ಗೆ ಸೊಪ್ಪಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಅಂದರೆ ಕಬ್ಬಿಣಾಂಶ ಅಧಿಕವಾಗೈತೆ. ಸಮತಟ್ಟವಾಗಿ BP ಶುಗರ್ನ ಇಟ್ಟಿರುತ್ತೆ, ಹೆಚ್ಚು ರಕ್ತವನ್ನು ಉತ್ಪತ್ತಿ ಮಾಡುತ್ತೆ, ಹಿಮೋಗ್ಲೋಬಿನ್ನ ಹೆಚ್ಚಿಸುತ್ತೆ, ಮೂಳೆಗೆ ಬಲ, ಹೆಚ್ಚು ಗಟ್ಟಿ ಮೂಳೆನ ಮತ್ತು ಹೃದಯನ ಚೆನ್ನಾಗಿಟ್ಟಿರುತ್ತೆ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ನುಗ್ಗೆ ಹೂವು ಮತ್ತು ಬೇರು ಕೂಡ ಪ್ರತಿಯೊಂದು ಔಷಧಿ ಗುಣನ ಹೊಂದಿದೆ. ಇದರಲ್ಲಿ ಯಾವುದು ಕೂಡ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇಂಥ ನುಗ್ಗೆ ಸೊಪ್ಪನ್ನ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ರೆಸಿಪಿ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನಾವು ನುಗ್ಗೆ ಸೊಪ್ಪನ್ನ ಸ್ವಲ್ಪ ನೀರಿನಲ್ಲಿ ಹಾಕ್ಕೊಂಡು ಒಂದು ಪಾತ್ರೆಗೆ ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಯಾಕಂದರೆ ಹಾಗೆ ಡೈರೆಕ್ಟಾಗಿ ಸೊಪ್ಪಿನ ಪಲ್ಯ ಮಾಡಿದ್ರೆ ತುಂಬ ಹೊತ್ತು ಬೇಯಿಸಬೇಕಾಗುತ್ತೆ. ಇದು ಸ್ವಲ್ಪ ಗಟ್ಟಿ ಬರುತ್ತೆ ಎಲೆಗಳು, ಅದರಿಂದ ಸಾಫ್ಟ್ ಇಲ್ಲ. ಇದು ಬೇರೆ ಸೊಪ್ಪು, ಹರವೆ ಸೊಪ್ಪು, ಮೆಂತ್ಯ ಸೊಪ್ಪು ಥರ ಸಾಫ್ಟ್ ಅಲ್ಲ, ಇದು ಸ್ವಲ್ಪ ಗಟ್ಟಿನೇ ಇರುತ್ತೆ. ನೋಡಿ, ನಾನು ನೀಟಾಗಿ ಇಲ್ಲಿ ಮನೆಯದೇ ಫ್ರೆಶ್ ಆಗಿರೋಂಥ ನಮ್ಮನೇಲೇ ಬೆಳೆದಂಥ ನುಗ್ಗೆ ಸೊಪ್ಪಿತ್ತು. ಇದನ್ನು ಫ್ರೆಶ್ ಆಗಿ ಬಿಡಿಸಿ ಇಟ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿ ಒಂದು ಪಾತ್ರೆಯಲ್ಲಿ ಒಂದು 5 ನಿಮಿಷ ಕುದಿಸ್ಕೊತಾ ಇದ್ದೀನಿ. ಯಾಕಂದರೆ ಇದು ಡೈರೆಕ್ಟಾಗಿ ಪಲ್ಯ ಮಾಡುವಾಗ ಬೇಯಿಸುವಾಗ ಇದಕ್ಕೆ ನೀರು ಹಾಕಿ ಬೇಯಿಸಬೇಕು. ಅದ್ರ ಬದಲು ಇದನ್ನು ಪಾತ್ರೆಯಲ್ಲೇ ಕುದಿಸ್ಕೊಂಡು 5 ನಿಮಿಷ ಸೋಸಿ ಈ ನೀರನ್ನು ವೇಸ್ಟ್ ಮಾಡಬೇಡಿ. ಅದಕ್ಕೆ ಸಾಲ್ಟು ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ಕುಡಿದ್ರೆ ಸೂಪ್ ಥರ ತುಂಬ ಚೆನ್ನಾಗಿರುತ್ತೆ. ಈ ಬೇಯಿಸಿರೋ ಸೊಪ್ಪು ಬೇಯಿಸಿರೋ ರಸನ ವೇಸ್ಟ್ ಮಾಡಬಾರ್ದು. ಫಸ್ಟು ನಾನು ಸ್ವಲ್ಪ ಒಂದು 5 ನಿಮಿಷ ಈ ಸೊಪ್ಪನ್ನ ಕುದಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಪಲ್ಯಕ್ಕೆ ಏನೇನು ಬೇಕು ಆ ಐಟಮ್ನ ತೋರಿಸ್ತಾ ಇದ್ದೀನಿ. ಇದನ್ನು ಹಾಗೆ ಮಾಡ್ಕೋಬೋದು, ವೆಜ್ ತಿನ್ನೋರು ವೆಜ್ಜಾಗಿ ಮಾಡ್ಕೋಬೋದು, ನಾನ್ ವೆಜ್ಜು ತಿಂತೀವಿ ಅನ್ನೋರು ಎಗ್ ಬುರ್ಜಿ ಥರ ಮಾಡ್ಕೋಬೋದು. ಸೊಪ್ಪನ್ನು ತಿಂದಂಗಾಗುತ್ತೆ, ಮೊಟ್ಟೆನೂ ತಿಂದಂಗಾಗುತ್ತೆ. ಕೆಲವು ಮಕ್ಕಳು ಮೊಟ್ಟೆ ತಿನ್ನಲ್ಲ ಡೈರೆಕ್ಟಾಗಿ, ಅಂಥ ಮಕ್ಕಳಿಗೆ ಸೊಪ್ಪು ಮತ್ತು ಮೊಟ್ಟೆ ಎರಡೂ ಕೂಡ ಒಳ್ಳೆ ಕ್ಯಾಲ್ಸಿಯಮು ಮತ್ತು ಒಳ್ಳೆ ವಿಟಮಿನ್ಸು ಒಟ್ಟೊಟ್ಟಿಗೆ ಸಿಗುತ್ತೆ. ಖಂಡಿತ ಮಕ್ಕಳಿಗೆ ಮಾಡಿಕೊಡಿ. ಚಪಾತಿ, ರೊಟ್ಟಿ, ದೋಸೆ ಯಾವುದಕ್ಕಾದರೂ ಸರಿ ಮಾಡಿಕೊಡಿ. ಅಥವಾ ಅನ್ನ ಸಾಂಬಾರು ಜೊತೆಗೆ ಸೈಡ್ ಡಿಶ್ ಆಗು ಕೂಡ ಈ ಸೊಪ್ಪಿನ ಪಲ್ಯನ ಮಾಡ್ಬೋದು. ಈ ನುಗ್ಗೆ ಸೊಪ್ಪು ತುಂಬ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಕಣ್ಣಿನ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಪ್ರತಿದಿನ ಇದ್ರದ್ದು ಒಣಗಿಸಿ ಪೌಡ್ರು ಮಾಡಿ ಒಂದೊಂದು ಸ್ಪೂನು ಮಜ್ಜಿಗೆ ಜೊತೆ ತಗೊಂಡ್ರೆ ಮಧುಮೇಹ, ಥೈರಾಯ್ಡು ಪ್ರತಿಯೊಂದೂ ಗುಣ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ನಾನೀಗ ಎಗ್ ಬುರ್ಜಿ ಜೊತೆಗೆ ಸೊಪ್ಪಿನ ಪಲ್ಯ ಎಲ್ಲ ಮಾಡ್ಕೊಳ್ಳೋಕ್ಕೆ 2 ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, 3 ಹಸಿಮೆಣ್ಸಿನ್ಕಾಯಿನ ಉದ್ದವಾಗಿ ಕುಯ್ದಿಟ್ಕೊಂಡಿದ್ದೀನಿ, 4-5 ಕಾಳು ಪೆಪ್ಪರ್ ಕಾಳನ್ನ ಪುಡಿ ಮಾಡಿಟ್ಕೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪೌಡ್ರು ಅಂದರೆ ರೆಡ್ ಚಿಲ್ಲಿನ ತೊಗೊಂಡಿದ್ದೀನಿ, 3 ಮೊಟ್ಟೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾವು ಒಂದು ಬಾಣಲಿ ಇಟ್ಟು ಆ ಬಾಣಲಿ ಬಿಸಿ ಆದಮೇಲೆ ಎಷ್ಟು ಬೇಕು ಎಣ್ಣೆ ಹಾಕ್ಕೊಳ್ಳಿ. 3-4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಹಚ್ಚಿಟ್ಟಂತಹ ಈರುಳ್ಳಿ ಹಾಕ್ಕೋತಿದ್ದೀನಿ. ಈರುಳ್ಳಿನ ಬ್ರೌನ್ ಕಲರ್ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಹಾಕ್ಕೊಳ್ಳಿ. ನಾನು 2 ಹಾಕಿದ್ದೀನಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಪೌಡ್ರ್ ಹಾಕ್ತಾಯಿದ್ದೀನಿ ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಖಾರ ಜಾಸ್ತಿ ಆಗುತ್ತೆ ಅಂತ ನೋಡಿ. ನೆಕ್ಸ್ಟು ಎಣ್ಣೆಲಿ ಇವನ್ನು ಹುರ್ಕೋಬೇಕು. ಯಾವುದು ಅಂದರೆ ಪೆಪ್ಪರ್ ಪೌಡ್ರು ಮತ್ತು ಹಸಿಮೆಣ್ಸಿನ್ಕಾಯಿ ಪೌಡ್ರನ್ನ ಎರಡನ್ನೂ ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಈರುಳ್ಳಿ ಜೊತೆಗೆ.
ನೆಕ್ಸ್ಟು ಒಂದು ಅರ್ಧ ಸ್ಪೂನು ಉಪ್ಪಿನ ಪುಡಿ ಹಾಕ್ಕೊಳ್ಳೋಣ. ಉಪ್ಪನ್ನು ಸ್ವಲ್ಪನೇ ಹಾಕಬೇಕು, ಯಾಕಂದರೆ ಈ ಸೊಪ್ಪಿನಲ್ಲಿ ಉಪ್ಪಿನ ಅಂಶವೂ ಕೂಡ ಇರುತ್ತೆ, ತುಂಬ ಕ್ಯಾಲ್ಸಿಯಮ್ ಇರುತ್ತೆ ನುಗ್ಗೆ ಸೊಪ್ಪಲ್ಲಿ. ನೋಡಿ, ಬೇಯಿಸಿರೋ ಸೊಪ್ಪು ಸ್ವಲ್ಪ ಸಾಫ್ಟ್ ಆಗಿದೆ, ಅದರಿಂದ ನಮಗೆ ಬೇಗ ಸೊಪ್ಪಿನ ಪಲ್ಯ ಆಗುತ್ತೆ, ಹಾಗೆ ಎಗ್ ಬುರ್ಜಿನೂ ಕೂಡ ಆಗುತ್ತೆ. ಸೂಪರಾಗಿತ್ತೆ. ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಲಂಚು ಮತ್ತು ರಾತ್ರಿ ಡಿನ್ನರ್ಗೂ ಕೂಡ ಯಾವ ಟೈಮಿಗೆ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಈರುಳ್ಳಿ ಮತ್ತು ಮೆಣಸಿನ ಪುಡಿ ಮತ್ತು ಚಿಲ್ಲಿ ಪೌಡ್ರು ಎಲ್ಲ ಸೇರಿಸಿ ಹುರಿದು ಸೈಡಿಗೆ ಹಾಕ್ಬಿಟ್ಟು ನಾನು ಮೊಟ್ಟೆಗಳನ್ನ ಸೇರಿಸ್ಕೊತಾ ಇದ್ದೀನಿ. ಮೊಟ್ಟೆನ ಸೊಪ್ಪು ಜೊತೆಗೆ ಸೇರಿಸ್ಬೇಡಿ, ದಪ್ಪ ದಪ್ಪ ಪೀಸ್ಗಳು ತಿನ್ನೋಕ್ಕೆ ಬಾಯಿಗೆ ಸಿಗಬೇಕು ಅಂದರೆ ಹೀಗೆ ಸಪ್ರೇಟು ಸೈಡ್ ಮಾಡಿಬಿಟ್ಟು ಸೊಪ್ಪನ್ನ ಹೀಗೆ ಮೊಟ್ಟೆನ ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಮೊಟ್ಟೆಗೂ ಉಪ್ಪು ಬೇಕಲ್ಲ, ಅದಕ್ಕೆ ಚೂರು ಹಾಕ್ಕೊಳ್ಳಿ, ಕಾಲು ಸ್ಪೂನಷ್ಟು. ಹೀಗೆ ಸ್ವಲ್ಪ ಮೊಟ್ಟೆನ ದಪ್ಪ ದಪ್ಪ ಚೂರು ಬರಬೇಕು, ಆ ರೀತಿ ಹುರ್ಕೊಳ್ಳಿ ಸೈಡಲ್ಲೇ. ಕೆಲವರು ಬೇರೆ ಸಪ್ರೇಟ್ ಪಾತ್ರೆ ಎಲ್ಲ ಮಾಡಿ ಬೇರೆ ಬಾಣಲಿಲಿ ಹುರಿದು ಮೊಟ್ಟೆನ ನೆಕ್ಸ್ಟು ಸೇರಿಸ್ತಾರೆ, ಅದರ ಅವಶ್ಯಕತೆ ಇಲ್ಲ, ಎರಡೆರಡು ಪಾತ್ರೆ ತೊಳೆಯೋಕ್ಕಾಗಲ್ಲ. ಆದ್ದರಿಂದ ಒಂದೇ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಸೊಪ್ಪಿನ ಜೊತೆಗೆ ಹೆಂಗಿದ್ರು ಮಿಕ್ಸ್ ಮಾಡ್ಬೋದಲ್ಲ. ಸೊಪ್ಪನ್ನ ಹೀಗೆ ಸೈಡ್ಗೆ ಸಪ್ರೇಟ್ ಇಟ್ಬಿಟ್ಟು ಒಂದೇ ಬಾಣಲಿಲಿ ಈಗ ಇನ್ನೊಂದು ಸಪ್ರೇಟ್ ಸೈಡಲ್ಲಿ ಇರೋವಂಥ ಜಾಗದಲ್ಲಿ ಮೊಟ್ಟೆನ ಹೀಗೆ ರೋಸ್ಟ್ ಮಾಡಿ ಹುರಿದು ಮತ್ತೆ ನಾವು ಸೊಪ್ಪು ಜೊತೆಗೆ ಮೊಟ್ಟೆನ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿ ಬರುತ್ತೆ. ಎರಡೆರಡು ಪಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ಒಂದೇ ಪಾತ್ರೆಯಲ್ಲಿ ಎಗ್ ಬುರ್ಜಿ ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ಸೂಪರಾಗಿ ರೆಡಿ ಆಯಿತು. ಇದಕ್ಕೆ ನಾನು ಚಪಾತಿ ಮಾಡಿದ್ದೆ, ನೀವು ರೊಟ್ಟಿ, ದೋಸೆ ಯಾವುದು ಬೇಕಾದರೂ ಮಾಡ್ಕೋಬೋದು. ಅನ್ನ ಸಾಂಬಾರು ಇದೆ ಅನ್ನೋದಾದರೆ ಅದ್ರ ಜೊತೆಗೂ ಸೈಡ್ಸ್ ಆಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂತು ಈ ಸೊಪ್ಪಿನ ಪಲ್ಯ. ಪ್ರತಿದಿನ ತಿನ್ನಿ, ಸೊಪ್ಪು ಸಿಕ್ಕಿದಾಗ ಎಲ್ಲೂ ಬಿಡಬೇಡಿ ಅಂತ ಹೇಳ್ತೀನಿ, ಯಾಕಂದರೆ ಖಂಡಿತ ತುಂಬ ಆರೋಗ್ಯ ಗುಣ ಹೊಂದಿದೆ ಈ ನುಗ್ಗೆ ಸೊಪ್ಪು. ನೋಡಿ, ನಾನು ತೋರಿಸಿದ್ದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಳ್ಳಿ ವಿಡಿಯೋ ಮತ್ತು ಆರೋಗ್ಯಕರ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ.
ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.